ನಮಸ್ಕಾರ ಎಲ್ಲರಿಗೂ, welcome back to our channel Mister Kannadiga.
And Missus Kannadiga.
ಇವತ್ತು ನಂದು ಟೂರ್ನಮೆಂಟ್ ಇದೆ ಆಫೀಸಲ್ಲಿ, cricket tournament. So LinkedIn Premier League, last time champions ಬೇರೆ ನಾವು. ಸೊ ಗೊತ್ತಿಲ್ಲ, ಲೈಕ್ ಪ್ರಾಕ್ಟೀಸ್ ಕೂಡ ಕರೆಕ್ಟಾಗಿ ಮಾಡಿಲ್ಲ ನಾನು. ನೋಡೋಣ, ಈ ಸತಿ ತುಂಬ ಚೇಂಜಸ್ ಇದೆ ನಮ್ಮ ಟೀಮಲ್ಲಿ. ಸೊ ಯಾವ ಥರ ಆಗುತ್ತೆ ಏನು ಅಂತ ಫುಲ್ ಟೂರ್ನಮೆಂಟ್ ಎಲ್ಲ ಲೈಕ್ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. So Archana will be the cameraman today.
ಹೌದು, ಕ್ಯಾಮ್ರಾಮನ್ ನಾನೇನೆ. ಪ್ರತಿ ವರ್ಷನೂ ಇಲ್ಲಿಂದ ಚಿಯರ್ ಮಾಡಿ ಚಿಯರ್ ಗೋಲು ನಾನೇನೆ.
ಆ ಅರ್ಚನಾ ನನಗೆ ಅನುಷ್ಕಾ ಶರ್ಮಾ ಥರ ನಾನು ಎಲ್ಲೇ ಕ್ರಿಕೆಟ್ ಟೂರ್ನಮೆಂಟ್ಗೆ ಹೋದ್ರು ಬರ್ತಾ ಇರ್ತಾಳೆ. So yeah, she is my lucky charm. ನೋಡೋಣ ಏನಾಗತ್ತೆ ಅಂತ. Will show you on the way.
ಸಾಹೇಬ್ರು ಬೇರೆ ಇವತ್ತು ಬ್ಯಾಟಿಂಗ್ ಓಪನಿಂಗ್ ಮಾಡ್ತಿದ್ದಾರೆ. ಶ್ರೀ ಯಾವಾಗಲೂ ಫಾಸ್ಟ್ ಬೌಲರ್ ಅಂತ ಗೊತ್ತು, ಇವತ್ತು ಓಪನಿಂಗ್ ಹೋಗ್ತಾರೆ. ನೋಡೋಣ ಹೆಂಗ ಆಡ್ತಾನೆ ಗೊತ್ತಿಲ್ಲ.
Let see. ನನ್ನ ಟ್ಯಾಲೆಂಟ್ ಇದೆ ಬ್ಯಾಟಿಂಗ್ ಕೂಡ, ಬಟ್ ಪ್ರಾಕ್ಟೀಸ್ ಮಾಡಿಲ್ಲ, ಅದೊಂದೇ ಭಯ.
ಅದೇ ಪ್ರತಿ ಸತಿ ಊರ ಆಚೆ ಇಡ್ತಾರೆ.
ನೋಡೋಣ,
ಮೂವತ್ತೈದು ಕಿಲೋಮೀಟರ್ ಬೆಳಗ್ಗೆ ಐದೂವರೆಗೆ ಎದ್ದು ರೆಡಿಯಾಗಿ ಇವಾಗ ಹೊರಟಿದ್ದೀವಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಸರಿ, ಅಲ್ಲಿ ಹೋಗ್ಬಿಟ್ಟು ಗ್ರೌಂಡ್ ಹೋಗ್ಬಿಟ್ಟು ಸಿಗ್ತೀವಿ.
ಬಾಯ್.
See all.
ಬೆಳಗ್ಗೆ ಬೆಳಗ್ಗೆ ಏನೋ ಕೆಲಸ ನಿಂದು?
ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ?
ಸುಮ್ಮನೆ ಅಲ್ಲ, ಸುಮ್ಮನೆ ಆಡಿಲ್ಲ ಅಂದ್ರೂ ಈ ಥರ ಕತೆಗಳು. ಹೊಸ ಬ್ಯಾಟ್ ಬೇರೆ ತಗೊಂಡು ಎಲ್ ಪಿ ಎಲ್ಗೆ ರೆಡಿ ಆಗ್ತಾರದು.
ದಿನ ಎದ್ದು ಶಾಡೋ ಶ್ಯಾಡೋ ಪ್ರಾಕ್ಟೀಸ್ ಮಾಡೋದು. ಇವತ್ತು ಆ್ಯಕ್ಚುಲಿ ನೆಟ್ಸಿಗೆ ಬೇರೆ ಹೋಗಬೇಕು ಪ್ರಾಕ್ಟೀಸ್ ಮಾಡೋಕ್ಕೆ.
ಯಪ್ಪ, ನೋಡೋಣ ಕಣೋ ನೀನು.
ಬೌಲಿಂಗ್ ಮಿಷಿನ್
ಅಲ್ಲ, ನೋಡೋಣ ಅದು ಎಷ್ಟೆಷ್ಟು ಹೊಡಿತೀಯ, ಎಷ್ಟು ಸ್ಕೋರ್ ಮಾಡ್ತೀಯ, ನಾನು ನೋಡ್ತೀನಿ.
ನೋಡ್ತಾರೆ ಹಂಗೇನೆ. ನನಗೆ ಬೇರೆ ಟಾಪ್ ಆರ್ಡರ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಎಷ್ಟೋ ಎಷ್ಟೋ ವರ್ಷ ಎಷ್ಟೋ ವರ್ಷ ಆದಮೇಲೆ ನಾನು ಟಾಪ್ ಆರ್ಡರ್ ಹೋಗ್ತಾ ಇದ್ದೀನಿ.
ಸ್ಯಾಂಡಿ ಆಸೆಗಳೆಲ್ಲ ತೋರಿಸಿದಾರೆ ನಿಮಗೆ.
ನಾನು ಒಳ್ಳೆ ಬ್ಯಾಟ್ಸ್ಮನ್, ಬಟ್ ನಾನು ಟ್ಯಾಲೆಂಟ್ ತುರಿತಾ ಇದ್ರು ಇಷ್ಟು ದಿವಸ. ಯಾರೋ ಒಬ್ರು ಟ್ಯಾಲೆಂಟ್ ಗುರುತಿಸಿ ನೀನು ಟಾಪ್ ಆರ್ಡ್ರಲ್ಲಿ ಹೋಗು ಅಂತ ಹೇಳಿದ್ದಾರೆ. ಬಟ್ ಆ್ಯಕ್ಚುಲಿ ನಾನು ಬೌಲಿಂಗ್ ಆಲ್ರೌಂಡ್ರು. ನೋಡೋಣ ಏನಾಗುತ್ತೆ ಅಂತ. ಸೊ ಅದಕ್ಕೆ ಇವಾಗ ತುಂಬ ದಿವಸ ಆಯ್ತು ನಾನು ಕ್ರಿಕೆಟ್ ಆಡಿ, ಲೈಕ್ ಬ್ಯಾಟಿಂಗ್ ಎಲ್ಲ ಪ್ರಾಪರಾಗಿ ಆಡಿ. ಬೌಲಿಂಗ್ನಾಗ ಏನೋ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ ಹೋಗಿ ಮಾಡೋಕ್ಕೆ, ಬಟ್ ಬ್ಯಾಟಿಂಗ್ ಸ್ವಲ್ಪ ಕಾನ್ಫಿಡೆನ್ಸ್ ಬರಲ್ಲ. ಅದಕ್ಕೆ ಇವಾಗ ಇದು ಬೌಲಿಂಗ್ ಮಷಿನ್ನ ಬುಕ್ ಮಾಡಿದ್ದೀನಿ ಒನ್ ಅವರು. ಸೊ ಅಲ್ಲೋಗಿ ಅಲ್ಲೂ ನಿಮಗೆ ತೋರಿಸ್ತೀನಿ ಏನು ಮಾಡೋದು ಅಂತ.
ಏನು ಮಾಡ್ತೀಯೋ ಏನೋ ನೋಡ. ಮೂರು ದಿನದ ಹಿಂದೆಯಿಂದ ಈ ಬ್ಯಾಟ್ ಹೊಸದು ತೊಗೊಂಡಿರೋದು. ತೊಗೊಂಡಾಗಿಂದ ಅದ್ರಲ್ಲಿ ಏನೇನು ಮಾಡಬಾರ್ದು ಎಲ್ಲ ಮಾಡ್ತಿದ್ದಾನೆ. ನೀರು ತಂದ್ಕೊಡೋ ಅಂದರೆ ಅದನ್ನೇ ಪ್ಲೇಟಾಗಿ ಯೂಸ್ ಮಾಡ್ಕೊಳ್ಳೋದು. ಮೂರು ದಿನದಿಂದ ಇದೇ ಕೆಲಸ, ಅಲ್ಲಿಂದ ಇಲ್ಲಿಗೆ ಇಲ್ಲಿಗೆ ಓಡಾಡು. ಸ್ಯಾಂಡಿ ಬೇರೆ ಫುಲ್ ಖುಷಿಯಾಗಿ ಹೇಳ್ ಹೇಳ್ಬಿಟ್ಟಿದ್ದಾನೆ ಫಸ್ಟ್ ಆರ್ಡ್ರಲ್ಲಿ ಕಳಿಸ್ತೀನಿ ಅಂತ. ಅದಕ್ಕೆ ಫುಲ್ ಜೋಶ್ ಬಂದ್ಬಿಟ್ಟಿದೆ. ಕನ್ಸಲ್ಲೆಲ್ಲ ಇದನ್ನೇ ಮಾಡ್ತಾ ಇದ್ನೇನೋ. ನೆಕ್ಸ್ಟ್ ನೀನು ಮಲ್ಕೋಬೇಡ ಹೋಗು, ನಾನೇ ಮಲ್ ನಾನು ಬ್ಯಾಟ್ನ ಇಟ್ಕೋಬೇಕು ಅಂತ ನನ್ನನ್ನೇ ತಳ್ಳಿದ್ರು ತಳ್ತಾನೇನೋ.
ಓಕೆ, ನೆಟ್ ಪ್ರಾಕ್ಟೀಸಿಗೆ ಬಂದಿದ್ದೀನಿ. ಸೊ ಒಂದು ಕಂಪ್ಲೀಟ್ ವ್ಲಾಗೇ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ ನಾನು ಮತ್ತು ಅರ್ಚನಾ. ಸೊ ನನ್ನ ಟೂರ್ನಮೆಂಟು ಯಾವ ಥರ ನಡೆಯುತ್ತೆ, ಸೊ ಅಲ್ಲಿ ಎಕ್ಸ್ಪೀರಿಯನ್ಸ್ ಏನು, ನಾನು ಯಾವ ಥರ ಪರ್ಫಾರ್ಮ್ ಮಾಡ್ತೀನಿ, ಸೊ ಇದೆಲ್ಲ ತೋರ್ಸೋಣ ಅಂತ. ಸೊ ಇಲ್ಲಿ ಆ್ಯಕ್ಚುಲಿ ಬೌಲಿಂಗ್ ಮಷೀನ್ ಇರೋದು. ಸೊ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ, ಸೊ ಮೀಟಿಂಗ್. ಸೊ ನಿಮಗೆ ಒನ್ ಅವರ್ಗೆ ನೀವು ಇಲ್ಲಿ ಪೇ ಮಾಡಬೇಕು. ನಿಮಗೆ ಅನ್ಲಿಮಿಟೆಡ್ ಒನ್ ಅವರ್ ಎಷ್ಟು ಬೇಕೋ ಅಷ್ಟು ಬಾಲ್ಸನ್ನು ನಿಮಗೆ ಇಲ್ಲಿ ಪ್ರಾಕ್ಟೀಸ್ಗೆ ಅಂತ ಕೊಡ್ತಾರೆ. ನೋಡಿ ಇಲ್ಲಿ ಇಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಸೊ ಮೇಯ್ನ್ ಇವ್ರದ್ದು ಸ್ವಿಮ್ಮಿಂಗ್ ಪೂಲ್ ಅಕಾಡೆಮಿ ಇದೆ ಇಲ್ಲಿ. ಇದು ಫ್ಲೋಟಿಂಗ್ ಅರೇನಾ ಅಂತ ಔಟರ್ ರಿಂಗ್ ರೋಡಲ್ಲಿ ಇರೋದು, ನಾಗರ್ಬಾವಿ ಹತ್ರ ಬರುತ್ತೆ. ಬಟ್ ಔಟರ್ ರಿಂಗ್ ರೋಡ್ಗೆ ತುಂಬ ಪಕ್ಕದಲ್ಲೇ ಸರ್ವಿಸ್ ರೋಡಲ್ಲೇ ಇದೆ. ಚೆನ್ನಾಗಿದೆ, ನೋಡೋಣ. ಒಂದ್ಸತಿ ಯಾವಾಗಲೇ ಬಂದೀನಿ ಇಲ್ಲಿ. ಸೊ ನಾನು ಯಾವ ಥರ ಪ್ರಾಕ್ಟೀಸ್ ಮಾಡ್ತೀನಿ ಎಲ್ಲನೂ ನಿಮಗೆ ತೋರಿಸ್ತೀನಿ. ಸಿ ಯು. ಫಾಸ್ಟಾಗೇ ಬರ್ತಾ ಇಲ್ಲ, ಬಂದಿರೋ ಟೈಮೇ ಸರಿ ಇಲ್ಲ ಅನ್ಸುತ್ತೆ, ಮಷೀನೇ ವರ್ಕ್ ಆಗ್ತಾ ಇಲ್ಲ, ಬ್ಯಾಡ್ ಲಕ್ಕು. ಸೊ ನೋಡೋಣ, ಬೇರೆ ಎಲ್ಲಾದರೂ ಹೋಗಿ ಟ್ರೈ ಮಾಡೋಕ್ಕಾಗತ್ತಾ ಅಲ್ಸಿ ಅವ್ರನ್ನೇ ಕೇಳ್ತೀನಿ ಇಲ್ಲಿಂದ ಎಲ್ಲಿ ಹತ್ರ ಇದೆ ಮಷೀನು ಅಂತ. ಪ್ರಾಕ್ಟೀಸ್ ಮಾಡಲೇಬೇಕು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. Let see. ಸಖತ್ ಹೊಟ್ಟೆ ಹಸಿವಾಗ್ತಾ ಇತ್ತು, ಅದಕ್ಕೆ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡೋ.
ಲೈಟಾಗಿ ಏನೂ ಇಲ್ಲ, ನಾರ್ಮಲ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ.
ಇಲ್ಲ, ನನಗೆ ಇದು ಲೈಟೇನೆ, ಯಾಕಂದರೆ ಒಂದು ಇಡ್ಲಿ ವಡೆ ಒಂದು ಸ್ವಲ್ಪ ಬಿಸಿ ಬೇಳೆ ಭಾತು ಅವಳದು ತಗೊಂಡು ತಿಂತೀನಿ. ಜಾಸ್ತಿ ತಿಂದರೆ ಆಡೋಕ್ಕೂ ಆಗಲ್ಲ, ಕಷ್ಟ ಆಗುತ್ತೆ ಅಂತ.
ಆ್ಯಕ್ಚುಲಿ ಲಾಸ್ಟ್ ಟೈಮು ಇಲ್ಲೇ ತಿಂದಿದ್ವಿ ನಾವು, ಚೆನ್ನಾಗಿತ್ತು, ಅದಕ್ಕೆ ಇಲ್ಲೇ ನಿಲ್ಸೋಣ ಅಂತ ನಿಲ್ಲಿಸಿ ತಿಂತಾ ಇದ್ದೀವಿ.
ಸೊ ವಾಸ್ತು ಅದೇ ಇರಲಿ ಅಂತನಾ, ಲಾಸ್ಟ್ ಟೈಮು ವಿನ್ ಆಗಿದ್ವಿ, ಈ ಸತಿನೂ ವಿನ್ ಆಗ್ತೀವಿ ಅಂತನಾ?
ನನಗಂತೂ I don't want to jinx it, ನಾನೇನು ಹೇಳಲ್ಲ, ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿ ಆಡಿ ಅಷ್ಟೇ.
ಆ್ಯಕ್ಚುಲಿ ಅರ್ಚನ ತಲೆಯಲ್ಲಿ ಬೇರೆ ಏನೋ ಓಡ್ತಾ ಇದೆ, ಯಾಕಂದರೆ ಈ ಸತಿ ತುಂಬ ಜನ ಒಳ್ಳೊಳ್ಳೆ ಪ್ಲೇಯರ್ಸ್ ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಅವ್ರ ಮೇನ್ ಪ್ಲೇಯರ್ಸ್ ಯಾರೂ ಇಲ್ಲ,
ಸೊ ನಮಗೆ ಬೌಲಿಂಗ್ ಒಂದು ಸ್ವಲ್ಪ ವೀಕ್ ಇದೆ, ಬ್ಯಾಟಿಂಗ್ ಒಂದು ಸ್ವಲ್ಪ ವೀಕ್ ಇದೆ, ಸೊ
ಎರಡು ವೀಕ್.
ಎರಡು ವೀಕ್ ಇದೆ, ಯಾರೂ ಪ್ರಾಕ್ಟೀಸ್ ಮಾಡಿಲ್ಲ. ಸೊ ಈ ಥರ ಎಲ್ಲ ತುಂಬ ಲೈಕ್ ಅಡೆತಡೆಗಳಿದೆ. ಬಟ್ ಅದನ್ನೆಲ್ಲ ನಾವು ಡಿಫೀಟ್ ಮಾಡಿ ಚಾಂಪಿಯನ್ಸ್ ಆಗೋದೇನೆ ಇರೋದು. Let's see.
All the best, ನೋಡೋಣ.
Thank you, thank you.
ನಮ್ಮ ಸಾಹೇಬ್ ರೊಟ್ಟೆ ತುಂಬ ತಿಂದ್ಬಿಟ್ಟು ಇವಾಗ ವಾರ್ಮ್ ಅಪ್ ಮಾಡೋಕ್ಕೆ ಹೋಗಿದ್ದಾರೆ. ಆಗಲೇ ಎಲ್ಲ ಮ್ಯಾಚಸ್ ಸ್ಟಾರ್ಟ್ ಆಗಿಬಿಟ್ಟಿದೆ. ನೋಡೋಣ ಬನ್ನಿ ನಮ್ಮ ಬಾಸ್ ಹೆಂಗೆ ಆಡ್ತಾರೆ, ಏನು ಮಾಡ್ತಾರೆ ಅಂತ ನೋಡೋಣ. ಮ್ಯಾಚ್ ಮುಗಿಸ್ಕೊಂಡು ಬಂದಿರೋರಿಗೆ ಇಲ್ಲಾಂದರೆ ಮ್ಯಾಚ್ ನೆಕ್ಸ್ಟ್ ಆಡೋರಿಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ, ವಡೆ ಮತ್ತು ಸ್ಯಾಂಡ್ವಿಚ್ನ ಎಲ್ಲ ಕ್ಯಾಟ್ರಿಂಗ್ಗೆ ಕೊಟ್ಟಿದ್ರು. ಅವರು ಬಂದಿದ್ರು, ಸೂಪರ್ ಆಗಿತ್ತು ಅಂತ ಬೇರೆಯವ್ರು ಹೇಳ್ತಿದ್ರು, ನಾವು ಮಾತ್ರ ತಿನ್ನಲಿಲ್ಲ. ನೋಡಿ ಟೀಮ್ ಫುಲ್ಲು ಟಾಕ್ಸ್ ನಡೀತಾ ಇದೆ. ಆ್ಯಕ್ಚುಲಿ ಹಳೆ ಟೀಮ್ ಒಂದು ಸ್ವಲ್ಪ ಜನ ಇದ್ದಾರೆ, ಹೊಸಬ್ರು ಇದ್ದಾರೆ ಇದರಲ್ಲಿ. ಇವಾಗೆಲ್ಲ ಟಾಸ್ ಸೋತಿದ್ದಾರೆ, ಆದರೆ ಬ್ಯಾಟಿಂಗ್ ಹೋಗ್ತಿದ್ದಾರೆ. ಫುಲ್ ಡಿಸ್ಕಷನ್ ನಡೀತಾ ಇದೆ.
ನಮ್ಮ ಫಸ್ಟ್ ಮ್ಯಾಚ್ ನಡೀತಾ ಇದೆ.
ಫಸ್ಟ್ ಮ್ಯಾಚ್ ಹೆಂಗೋ ಗೆದ್ರು. ನಮ್ಮವನು ಫಸ್ಟ್ ಓವರೇ ಹದಿನೈದು ರನ್ಸ್ ಕೊಟ್ಟ, ಬಟ್ ಸೆಕೆಂಡ್ ಓವರ್ ಸ್ವಲ್ಪ ಓಕೆ ಆಗಿ ಮಾಡ್ದ. ನೆಕ್ಸ್ಟ್ ಮ್ಯಾಚ್ ಹೆಂಗಪ್ಪ ಮಾಡ್ತೆ?
ನೋಡೋಣ, ಸ್ವಲ್ಪ ಕಾಲಲ್ಲಿ ನೋವಿದೆ, ರೀಸನ್ಸ್ ಕೊಡಲ್ಲ, ಬಟ್ ಬಾಡಿ ಸ್ವಲ್ಪ ಸ್ಟಿಫ್ ಇತ್ತು. ಸೆಕೆಂಡ್ ಮ್ಯಾಚು ಚೆನ್ನಾಗಿ ಮಾಡಬೇಕು, ಸ್ವಲ್ಪ ಚೆನ್ನಾಗಿದೆ ಟೀಮ್ ಕೂಡ.
ಟೀಮ್ ಚೆನ್ನಾಗಿದೆ, ಗೆದ್ರು. ಸೆಕೆಂಡ್ ಮ್ಯಾಚ್ ರೆಡಿ ಆಗ್ತಾರೆ ನೆಕ್ಸ್ಟ್. ಈ ಮ್ಯಾಚ್ ಮುಗಿದ್ಮೇಲೆ ನೆಕ್ಸ್ಟ್ ಮ್ಯಾಚ್ ಇರ್ತದೆ.
ಸಖತ್ತಾಯ್ತಲ್ಲ ಶಾರ್ಟ್ಸ್, ಬೆಂಕಿ. Nice one, nice one.
ಅಲ್ಲ, ಗೆದ್ದಿದ್ ಮುಖಗಳು ನೋಡ್ರಿ ಇಬ್ಬರದು, ಎಲ್ಲಾರ್ದು ಆಕ್ಚುಲಿ. ಓ, ಇಬ್ಬರದು ಎಲ್ಲ.
ಓಕೆ, ಸೆಕೆಂಡ್ ಡೇ ಇವತ್ತು. ಸೊ ಅರ್ಚನಾ ಬರೋಕ್ಕಾಗಿಲ್ಲ ನನ್ನ ಜೊತೆ. ಅವಳಿಗೆ ತುಂಬ ಸ್ವಲ್ಪ ಬಾಡಿ ಪೇನ್ ಎಲ್ಲ ಇತ್ತು. ಸೊ ಫಾರ್ಟಿ ಕಿಲೋಮೀಟರ್ಸ್ ಹೋಗಬೇಕು, ಫಾರ್ಟಿ ಕಿಲೋಮೀಟರ್ಸ್ ಬರಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. It's okay. ನನಗೂ ಕೂಡ ನಿನ್ನೆದು ಆಡಿರೋ ಸಖತ್ ಬಾಡಿ ಪೇನ್ ಇದೆ. So overcoming all that, so ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಅಟ್ಲೀಸ್ಟ್ ಬ್ಯಾಟಿಂಗಲ್ಲಿ ನನಗೆ ಆಪರ್ಚುನಿಟಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಬೌಲಿಂಗಲ್ಲಂತೂ ಸಿಗತ್ತೆ. ಅದರಲ್ಲಿ I have to give my hundred percent ಅಂತ, ಟೂ ಹಂಡ್ರೆಡ್ ಪರ್ಸೆಂಟ್ ಅಂತ ಅಂದ್ಕೊಂಡಿದ್ದೀನಿ. Let's see, ಗ್ರೌಂಡಿಗೆ ಹೋಗ್ಬಿಟ್ಟು ಸಿಗ್ತೀನಿ. So please root for me. Thank you guys. ಇದಕ್ಕೆ ನಾವೆಲ್ಲ ಆಡ್ತಾ ಇರೋದು. ಸೊ ಲಾಸ್ಟ್ ಟೈಮ್ ಕೂಡ ನಾವು ಚಾಂಪಿಯನ್ಸೇ, this time ನೋಡೋಣ ಏನಾಗುತ್ತೆ ಅಂತ. Let's see. ಇದು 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 ಬೇಕು ನಮಗೆ. Let's go.
Quarter finals ಆರಾಮಾಗಿ ಗೆದ್ವಿ. ಮಧ್ಯದಲ್ಲಿ ಒಂದು ಎರಡು ಮೂರು ವಿಕೆಟ್ ಬೇಗ ಬೇಗ ಹೊಟ್ಟೋಯ್ತು ನಮ್ಮದು, ಸ್ವಲ್ಪ ಶೇಕಿ ಇತ್ತು. ಸೊ ನಾನು ಹೋಗ್ಬಿಟ್ಟು ಇನ್ನು ಬಾಲ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದ ಸಿಚುಯೇಷನ್ ಪ್ರಕಾರ ಆಡಿ, ಸೊ ಕೊನೆ ತನಕ ನಿಂತ್ಕೊಂಡು ಗೆದ್ವಿ ನಾವು ಅದನ್ನು. ಈಗ ಸೆಮಿಫೈನಲ್ ಸ್ಟಾರ್ಟ್ ಆಗುತ್ತೆ.
You should not ask like that.
How you call this, but uh, <laughs> I never got a chance. He selected the coin. He only called it.
ಫೈನಲ್ಸ್ಗೆ ಹೋಗಿದ್ದೀವಿ ಗಾಯ್ಸ್, ಫೈನಲಿ. ಎಸ್, ಸೆಮಿಫೈನಲ್ಸಲ್ಲಿ ನಾನೇ ಮ್ಯಾನ್ ಆಫ್ the match, ಬೌಲಿಂಗಲ್ಲೆಲ್ಲ ಬ್ಯಾಟಿಂಗಲ್ಲಿ. ತುಂಬ ಖುಷಿ ಆಗ್ತದೆ. Let see ಏನಾಗತ್ತೆ ಅಂತ. ಒಳ್ಳೆ ಟೀಮ್ ಇದೆ ಆ್ಯಕ್ಚುಲಿ ಫೈನಲ್ಸಲ್ಲಿ, ಪುಷ್ಪ ರಿಟರ್ನ್ಸ್ ಅಂತ. ಸೊ ಬೌಲಿಂಗ್ ಚೆನ್ನಾಗಿದೆ ಅವ್ರದ್ದು. So let's hope for the best. ಗೆಲ್ತೀವಾ, ಏನಾಗತ್ತೆ ನೋಡೋಣ.
Best batsman. Amit and Maruti were again close. Okay, so we decided that Amit deserves ma- uh, man of the all-rounder award, and we wanted to give Maruti best bat.
Yeah.
Yeah, बहुत बढ़िया Maruti sir.
ಬಂದ
ಮುಖ ನೋಡ್ತಾ
ಬಿಟ್ಟಿದ್ಯಲ್ಲ. Where is your medal?
ಗೆದ್ದಿದ್ರೆ ಹೂವು ಹಾರ
ಆಗ್ತಾ ಇದ್ವಿ. ಹ್ಞೂ, ಗೆದ್ದಿದ್ದಾನೆ ಇವಾಗಲೂ ಪಾಪ ರನ್ನರ್ಸ್ ಅಪ್ ಆಗಿದಾರಲ್ಲ, ಸಾಕಷ್ಟು. ಅವ್ರ ಟೀಮು ಪ್ರಾಕ್ಟೀಸ್ ಮಾಡ್ತೀರಾ, ಇಷ್ಟು ಮಾಡಿರೋದು ದೊಡ್ಡ ವಿಷಯ. ಕಂಗ್ರ್ಯಾಚುಲೇಷನ್ಸ್.
ಏ thank you.
Congratulation, congratulation, congratulation. Colour ನೋಡಿ.
ಇವತ್ತು ನಾನು ಸನ್ಸ್ಕ್ರೀನ್ ಹಾಕಿಲ್ಲ ಇವತ್ತು, ಅದಕ್ಕೆ.
ಆದರೂ ಲಾಸ್ಟ್ ಟು ಮ್ಯಾಚಸ್ ಚೆನ್ನಾಗಿ ಬೌಲಿಂಗು ಬ್ಯಾಟಿಂಗು ಮಾಡಿದ್ದೀರಾ, ಅದಕ್ಕೆ this is required. Yeah yeah worth it.
ನಾನು ಚೆನ್ನಾಗಿ ಮಾಡಿದಾಗಲೇ ಬೇರೆಯವ್ರು ಚೆನ್ನಾಗಿ ಮಾಡಲ್ಲ, ಅದು ಯಾವಾಗಲೂ ಇದೆ ನನಗದು.
ಆದರೆ ಇಂಪಾರ್ಟೆಂಟ್ ಮ್ಯಾಚಸ್ ಅಲ್ಲಿ ಪರ್ಫಾರ್ಮ್ ಮಾಡಿದ್ರಿ.
ಹ್ಞೂ, ಸಾಕು ಸಾಕು.
Okay, thank you.
Bat ಕೆಲ್ಸಕ್ಕೆ ಬಂತಾ?
Bat was very nice. ಹೊಡೆದ್ರೆ ಹೂವು ಆಚೆಗೆ ಹೋಗುತ್ತೆ.
ಹ್ಞೂ, okay then, thank you.
See you guys.